ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಪಂಚದಶಮಿ ಮಹೋತ್ಸವದ ಆಲೋಚನೆಗೆ ತಮಗೆಲ್ಲರಿಗೂ ಸ್ವಾಗತ. ಈ ಪಂಚದಶಮಿ ಮಹೋತ್ಸವವು ನಮ್ಮೆಲ್ಲರನ್ನು ಹೊಸ ವ್ಯಕ್ತಿಗಳನ್ನಾಗಿ ಮಾಡುತ್ತದೆ. ಈ ಹೊಸ ವ್ಯಕ್ತಿತ್ವವನ್ನು ನಾವು ಹೇಗೆ ವರ್ಣಿಸಬಹುದು ಎಂದರೆ, ಸಂಕ್ಷಿಪ್ತವಾಗಿ ಜ್ವಾಲೆಯಂಥ ಕೆನ್ನಾಲಿಗೆ ಎಂಬ ಆ ಸಂಕೇತದ ಮೂಲಕ ನಾವು ಅದನ್ನು ಅವಲೋಕಿಸಬಹುದು. ಈ ಜ್ವಾಲೆಯಂಥ ಕೆನ್ನಾಲಿಗೆಗಳು ಪ್ರೇಷಿತರ ಮೇಲೆ ಇಳಿದು ಬಂದಾಗ ಪ್ರೇಷಿತರು ಹೊಸ ಜೀವವನ್ನೇ ಪಡೆಯುತ್ತಾರೆ. ಆ ಹೊಸ ಜೀವದಲ್ಲಿ ಅವರು ಅನುಭವಿಸುವುದು ದೇವರ ಮಹಾಕಾರ್ಯ. ಆ ದೇವರ ಮಹಾಕಾರ್ಯ ಏನೆಂದರೆ, ಎಲ್ಲರಿಗೂ ಪವಿತ್ರಾತ್ಮರ ವರಗಳನ್ನು ದಯಪಾಲಿಸುವ ಕಾರ್ಯ. ಈ ಪವಿತ್ರಾತ್ಮರ ವರದಿಂದ ನಾವು ಹೊಸ ಜನ್ಮವನ್ನು ಪಡೆದಿದ್ದೇವೆ. ಆದುದರಿಂದ ಈ ಪವಿತ್ರಾತ್ಮರ ಈ ಹಬ್ಬವನ್ನು ನಾವು ಆಚರಿಸುತ್ತಿರುವಾಗ, ಈ ಪಂಚದಶಮಿಯ ಮಹೋತ್ಸವವನ್ನು ನಾವು ಆಚರಿಸುತ್ತಿರುವಾಗ ನಮ್ಮ ಹುಟ್ಟು ಹಬ್ಬವನ್ನೇ ನಾವು ಆಚರಿಸುತ್ತಾ ಇದ್ದೇವೆ. ಧರ್ಮಸಭೆಯಲ್ಲಿ ನಾವು ಪಾಲುಗಾರರಾಗಿ, ಧರ್ಮಸಭೆಯ ಮಕ್ಕಳಾಗಿ ಒಬ್ಬರೇ ಪವಿತ್ರಾತ್ಮರಿಂದ ಆಶೀರ್ವಾದಗಳನ್ನು ಪಡೆದು ಪ್ರಭು ಯೇಸುವಿಗೆ ನಮ್ಮ ಸೇವೆಯನ್ನು ಸಮರ್ಪಿಸಲು ದೇವರ ಶಕ್ತಿಯನ್ನು ನಮ್ಮಲ್ಲಿ ವ್ಯಕ್ತಪಡಿಸುವಂಥ ಈ ಮಹಾಕಾರ್ಯವೇ ಪಂಚದಶಮಿಯ ಮಹೋತ್ಸವವಾಗಿದೆ. ಈ ಒಂದು ಮಹೋತ್ಸವದಲ್ಲಿ ಅನೇಕ ಸಂಕೇತಗಳನ್ನು ನಾವು ಆಚರಿಸುತ್ತೇವೆ. ಪ್ರಾಮುಖ್ಯವಾಗಿ ಜ್ವಾಲೆಯಂಥ ಆ ಕೆನ್ನಾಲಿಗೆ ಎಂಬ ಸಂಕೇತವು ನಮಗೆ ಒಂದು ಹೊಸ ರೀತಿಯ ವಾಸ್ತವ್ಯವನ್ನು ತಿಳಿಸಿಕೊಡುತ್ತದೆ. ಅದೇನು ಎಂದರೆ, ಈ ಜ್ವಾಲೆಯಂಥ ಕೆನ್ನಾಲಿಗೆಗಳು ಪವಿತ್ರಾತ್ಮರ ಮೇಲೆ ಇಳಿದು ಬಂದಾಗ ಅವರು ಪ್ರಭು ಕ್ರಿಸ್ತರಲ್ಲಿ ಇದ್ದಂಥ ಶಕ್ತಿಯನ್ನೇ ಪಡೆಯುತ್ತಾರೆ. ತಮ್ಮ ದೀಕ್ಷಾ ಸ್ನಾನದಿಂದ ಪ್ರಾರಂಭಿಸಿದ ಆ ಪ್ರಚಾರ ಕಾರ್ಯವನ್ನು ಈಗ ಪ್ರೇಷಿತರು ಪವಿತ್ರಾತ್ಮರನ್ನು ಪಡೆಯುವುದರ ಮುಖಾಂತರ ಇನ್ನೂ ಒಂದು ದೊಡ್ಡ ರೀತಿಯಲ್ಲೇ ಯೇಸು ಪ್ರಭುವನ್ನು ಪ್ರಚಾರ ಮಾಡಲು, ಪ್ರಸರಿಸಲು ಮುಂದಾಗುವಂಥ ಈ ಒಂದು ಸನ್ನಿವೇಶನದಲ್ಲಿ ನಾವು ಮತ್ತು ಧರ್ಮಸಭೆಯು ಒಂದು ಹೊಸ ಜನ್ಮವನ್ನು ತಾಳಿದಂತಾಗುತ್ತದೆ. ಆದ್ದರಿಂದ ಪ್ರಿಯರೇ, ಈ ಕಾಲಕ್ರಮೇಣದಲ್ಲಿ ಕಳೆದ ವಾರದಲ್ಲಿ ಮತ್ತು ಕೆಲವು ದಿನಗಳಲ್ಲಿ ನಾವು ಕೇಳುತ್ತಿರುವಂಥ ಶುಭ ಸಂದೇಶದ ವಾಚನ ಸಂತ ಯೋಹಾನರು ಬರೆದ ಶುಭ ಸಂದೇಶದಲ್ಲಿ ನಾವು ಕೇಳುತ್ತೇವೆ. ನಾನೇ ದ್ರಾಕ್ಷ ಬಳ್ಳಿಯು, ನೀವು ಅದರ ಕವಲ ಬಳ್ಳಿಗಳು ಎಂದು ಹೇಳುವುದು ಪುನಃ ಪುನಃ ಪ್ರಭು ಯೇಸು ತಮ್ಮ ಪ್ರೇಷಿತರಿಗೆ ಈ ವಾಕ್ಯವನ್ನು ಹೇಳುತ್ತಾ ಇದ್ದರು. ಕಾರಣ, ಈ ಪ್ರ ಪಾಸ್ಕ ಹಬ್ಬದಿಂದ ಇಲ್ಲಿಯವರೆಗೆ ಈ ಇರುವಂಥ ಐವತ್ತು ದಿನಗಳಲ್ಲಿ ಈ ಹೊಸ ದ್ರಾಕ್ಷರಸದ ಕಾಲವಾಗಿದೆ. ಪಾಸ್ಕ ಹಬ್ಬದ ಏಳು ಸಬ್ಬತ್ ದಿನಗಳಾದ ನಂತರ ಹೊಸ ದ್ರಾಕ್ಷರಸವನ್ನು ದೇವರಿಗೆ ಸಮರ್ಪಿಸಿ ಆ ಕಾಲದಲ್ಲಿ ಹೊಸತನ್ನು ಅನುಭವಿಸುವಂಥ ಆ ಇಸ್ರಾಯೇಲರಿಗೆ ಈ ಒಂದು ಹಬ್ಬವು ನಮಗೂ ಇನ್ನೊಂದು ರೀತಿಯಲ್ಲಿ ಕೊಡಲಾಗಿದೆ. ಅದೇನೆಂದರೆ, ಈಗ ಇದು ನಮಗೆ ಪವಿತ್ರಾತ್ಮರನ್ನು ಪಡೆದಂಥ ಹಬ್ಬವಾಗಿದೆ. ಈ ಪವಿತ್ರಾತ್ಮರ ಮುಖಾಂತರ ನಮಗೆ ಹೊಸ ಜೀವನವು ದಯಪಾಲಿಸಿದೆ. ಅದು ಹೇಗೆಂದರೆ, ನಾವು ಪ್ರಭು ಯೇಸುವಿನ ಶಕ್ತಿಯಿಂದ ತುಂಬಿ ಪ್ರಭು ಯೇಸುವಿನ ವಾಕ್ಯವನ್ನು ಪ್ರಚಾರ ಮಾಡಲು ದೇವರು ನಮ್ಮಲ್ಲೇ ಮಹತ್ ಕಾರ್ಯಗಳನ್ನು ಸಾಧಿಸುತ್ತಾ ಬಂದಿದ್ದಾರೆ. ಆದುದರಿಂದ ನಾವು ಪವಿತ್ರಾತ್ಮ ಭರಿತರಾಗಿ ಹೊಸ ಭಾಷೆಯನ್ನು, ಹೊಸ ಮನಸ್ಸನ್ನು, ಹೊಸ ದೇಹವನ್ನು, ಹೊಸ ಜೀವನವನ್ನೇ ಪಡೆದಂತಾಗಿದೆ. ಅದು ಹೇಗೆ ಎಂದರೆ, ಹೇಗೆ ಈ ಒಂದು ಜ್ವಾಲೆಯಂಥ ಕೆನ್ನಾಲಿಗೆಯು ಹೊಸ ವಾಸ್ತವ್ಯವನ್ನು ತೋರಿಸಿಕೊಡುತ್ತದೆಯೋ ಅದೇ ರೀತಿ ನಾವು ಪ್ರಭು ಕ್ರಿಸ್ತರು ನಮಗೆ ಹೇಳಿದಂಥ ವಾಕ್ಯಗಳನ್ನು ತಿಳಿದುಕೊಳ್ಳಲು ಮತ್ತು ಪ್ರಭು ಕ್ರಿಸ್ತರು ನಮಗೆ ಹೇಳಿದಂಥ ಆ ವಾಕ್ಯಗಳನ್ನು ಅರಿತು ಇನ್ನೊಬ್ಬರಿಗೆ ಪ್ರಚಾರ ಮಾಡಲು ಸಿಗುವಂಥ ಆ ಸಾಮರ್ಥ್ಯವನ್ನೇ ಈ ಜ್ವಾಲೆಯಂಥ ಕೆನ್ನಾಲಿಗೆಗಳು ನಮಗೆ ತೋರಿಸಿಕೊಡುತ್ತವೆ. ಅದೇ ರೀತಿ ಪ್ರಭು ಯೇಸುವು ನಿಜವಾದ ಆ ದ್ರಾಕ್ಷ ಬಳ್ಳಿಯಲ್ಲಿ ನಾವು ಅವರ ಕವಲ ಬಳ್ಳಿಗಳಾಗಿ ನೆಲೆಸುವಂತೆ ಮಾಡುವಂಥ ಈ ಹಬ್ಬವು, ಮಹೋತ್ಸವವು ನಮ್ಮನ್ನು ಇನ್ನೊಂದು ರೀತಿಯಲ್ಲಿ ದೇವರ ಪ್ರೀತಿಯ ಒಂದು ಅರಿವನ್ನು ನಮಗೆ ಮೂಡಿಸುತ್ತದೆ. ಈ ಒಂದು ಹೊಸ ಜೀವನವನ್ನು ನಾವು ಜೀವಿಸುವಾಗ, ನಾವು ಪ್ರಾರಂಭಿಸಿದಾಗ ನಮ್ಮಲ್ಲಿ ಹೊಸ ಜನ್ಮ ತಾಳುತ್ತದೆ ಮತ್ತು ಸಂಪೂರ್ಣವಾಗಿ ನಾವು ಪ್ರಭು ಕ್ರಿಸ್ತರ ಪರಿಪೂರ್ಣತೆಯಲ್ಲಿ ಪಾಲ್ಗೊಳ್ಳುವಂಥ ಆ ಒಂದು ಭಾಗ್ಯವು ನಮ್ಮದಾಗುತ್ತದೆ. ಆದುದರಿಂದ ನಾವೆಲ್ಲರೂ ಪವಿತ್ರಾತ್ಮರಲ್ಲೇ ಜೀವಿಸಬೇಕು ಮತ್ತು ಪವಿತ್ರಾತ್ಮರಿಂದ ಪ್ರೇರಿತರಾಗಿ ನಮ್ಮ ಜೀವನವನ್ನು ಮುಂದುವರಿಸಿಕೊಂಡು ಹೋಗುವಾಗ ನಾವು ಪ್ರೀತಿಯ ಹೊಸ ಪ್ರೀತಿಯಲ್ಲಿ ನಾವು ಕೈಗೊಳ್ಳುವಂತಾಗುತ್ತದೆ. ಅದು ಹೇಗೆಂದರೆ, ನಾವೆಲ್ಲರೂ ಒಂದೇ ಮನೆಯಲ್ಲಿ ವಾಸಿಸುವಂಥ ಆ ಪ್ರಜೆಗಳಾಗುತ್ತೇವೆ. ಈ ಪವಿತ್ರ ಪವಿತ್ರಾತ್ಮರು ಪ್ರೇಷಿತರ ಮೇಲೆ ಇಳಿದು ಬರುವಾಗ ಪ್ರೇಷಿತರು ಮತ್ತು ಇನ್ನಿತರ ತಾಯಿ ಮರಿಯಳು ಮತ್ತು ಅವರ ಸಂಗಡಿಗರು ಆ ಒಂದು ಕೋಣೆಯಲ್ಲಿ ಅವರು ಒಟ್ಟಾಗಿ ಇದ್ದಾಗ ಪವಿತ್ರಾತ್ಮರು ಅವರ ಮೇಲೆ ಇಳಿದು ಬಂದು ಅವರನ್ನು ಹೊಸ ಜನಾಂಗವನ್ನಾಗಿ ಮಾಡುತ್ತದೆ. ಅದೇ ರೀತಿ ದೀಕ್ಷೆ ಸ್ನಾನದ ಮುಖಾಂತರ ನಾವು ಪವಿತ್ರಾತ್ಮರ ಶಕ್ತಿಯನ್ನು ಪಡೆಯುತ್ತೇವೆ, ಒಂದೇ ಮನೆತನಕ್ಕೆ ಸೇರುತ್ತೇವೆ, ಒಂದೇ ಮನೆತನವಾದ ಧರ್ಮಸಭೆಯ ಪಾಲುಗಾರರಾಗುತ್ತೇವೆ ಮತ್ತು ಮಕ್ಕಳಾಗುತ್ತೇವೆ. ಇದ ಈ ಒಂದು ರೀತಿಯ ಜೀವನವನ್ನು ನಾವು ಮುಂದುವರಿಸಿದಾಗ ನಮ್ಮಲ್ಲಿ ಹೊಸ ರೀತಿಯ ಪರಿಪೂರ್ಣತೆಯು ಕಂಡುಕೊಳ್ಳುತ್ತದೆ ಮತ್ತು ಅದೇ ರೀತಿ ನಮ್ಮಲ್ಲಿ ಕೂಡ ಪ್ರಭು ಯೇಸುವಿನ ಆ ಒಂದು ಅನುಗ್ರಹವು, ವರದಾನವು ಕೂಡ ಅಧಿಕವಾಗಿ ಪ್ರವರ್ಧಿಸುತ್ತದೆ. ಇಂತಹ ಒಂದು ಸನ್ನಿವೇಶವನ್ನೇ ನಾವು ಶುಭ ಸಂದೇಶದಲ್ಲಿ ಕೇಳುವುದು ಹೇಗೆಂದರೆ, ಪ್ರಭು ಯೇಸು ಪ್ರೇಷಿತರ ಮಧ್ಯದಲ್ಲಿ ಬಂದಾಗ ಶಾಂತಿ ಸಮಾಧಾನ ಇರಲಿ ಎಂದು ಹೇಳುವ ರೀತಿಯಲ್ಲಿಯೇ ಪವಿತ್ರಾತ್ಮರು ಪ್ರೇಷಿತರ ಮೇಲೆ ಇಳಿದು ಬಂದಾಗ ಕೂಡ ಅವರಲ್ಲಿ ಶಾಂತಿ ಸಮಾಧಾನವೇ ಇತ್ತು. ಕಾರಣ, ಅವರು ಏನೇ ಪ್ರಚಾರ ಮಾಡಲಿ, ಅನ್ಯ ಜನಾಂಗದವರು ಅವರ ಪ್ರಚಾರ ಮಾಡಿದ್ದನ್ನು ಅವರವರ ಭಾಷೆಯಲ್ಲಿ ತಿಳಿದುಕೊಳ್ಳುವಂಥ ಆ ಒಂದು ಆಶೀರ್ವಾದವನ್ನು ಪವಿತ್ರಾತ್ಮರು ದಯಪಾಲಿಸುತ್ತಾರೆ.
ನಾವು ಹೇಗೆ ಯೇಸುವನ್ನು ಪ್ರಸಾರ ಮಾಡಬೇಕು, ನಾವು ಯೇಸುವಿನ ನಾಮವನ್ನು ಹೇಗೆ ಪ್ರಚರಿಸಬೇಕು, ಅವರ ಶುಭ ಸಂದೇಶವನ್ನು ಹೇಗೆ ಹರಡಬೇಕು ಎಂದು ನಮ್ಮ ಆಲೋಚನೆಗಳು ನಮ್ಮಲ್ಲಿ ತುಂಬಿಕೊಂಡಾಗ ಪವಿತ್ರಾತ್ಮರ ಶಕ್ತಿಯು ಅದನ್ನು ಸರಳಗೊಳಿಸಿ ಪ್ರಭು ಯೇಸುವಿನ ನಾಮವನ್ನು ಅತಿ ಹೆಚ್ಚಾಗಿ ಅಧಿಕವಾಗಿ ಸಾರಲು ನಮಗೆ ಸಾಮರ್ಥ್ಯವನ್ನು ದಯಪಾಲಿಸುತ್ತದೆ. ಇದೆಲ್ಲವನ್ನು ನಾವು ಪ್ರಭು ಯೇಸುವಿನಲ್ಲಿ ಸೇರಿದಾಗ ಪವಿತ್ರಾತ್ಮರಿಂದ ಪ್ರೇರಿತರಾಗ ಸಾಧ್ಯವಾಗುತ್ತದೆ ಎಂದು ಇಂದಿನ ಎಲ್ಲ ವಾಚನಗಳು ಪ್ರತ್ಯೇಕವಾಗಿ ಶುಭ ಸಂದೇಶವು ನಮಗೆ ತಿಳಿಸುತ್ತಾ ಇದೆ. ಇವೆಲ್ಲವುಗಳನ್ನು ನಾವು ಅರ್ಥ ಮಾಡಿಕೊಳ್ಳೋದು ಹೀಗೆ: ನಮ್ಮಲ್ಲಿ ಒಂದು ಹೊಸ ಜೀವನವು ಪ್ರಾರಂಭವಾಗಿದೆ. ಈ ಹೊಸ ಜೀವನವು ಅನೇಕ ರೀತಿಯ ಸಂಕೇತಗಳಿಂದ ಕೂಡಿದೆ. ಈ ಎಲ್ಲ ಸಂಕೇತಗಳು ಮತ್ತು ಹೊಸ ಜೀವನವು ನಮಗೆ ದೇವರ ಮಹತ್ ಕಾರ್ಯಗಳ ಸಾಕ್ಷಿಯಾಗಿ ಮಾರ್ಪಡುವಂತೆ ಬೇಕಾದ ಆಶೀರ್ವಾದಗಳನ್ನು ದಯಪಾಲಿಸುತ್ತವೆ. ಆದ್ದರಿಂದ ಪ್ರಿಯರೇ, ಈ ಪಂಚದಶಮಿ ಮಹೋತ್ಸವವನ್ನು ನಾವು ಆಚರಿಸುವಾಗ ನಾವು ಪವಿತ್ರಾತ್ಮರಿಂದ ಪ್ರೇರಿತರಾಗೋಣ, ದೇವರ ಆಶೀರ್ವಾದದಲ್ಲಿ ಭಾಗಿಯಾಗೋಣ. ಪವಿತ್ರಾತ್ಮರ ಆ ಶಕ್ತಿಯಿಂದ ಪ್ರಭು ಯೇಸುವಿನ ನಾಮವನ್ನು ಎಲ್ಲೆಡೆಗೂ ಪ್ರಚಾರ ಮಾಡಿ ಅವರ ಶಕ್ತಿಯಲ್ಲಿ ನಾವು ಕೂಡ ಪಾಲುಗೊಂಡು ಹೊಸ ಜೀವಿಗಳಾಗಿ ಮಾರ್ಪಡುವಂಥ ಆ ಒಂದು ನಿಜ ಸ್ವರೂಪವನ್ನು ಈ ಪವಿತ್ರಾತ್ಮರ ಹಬ್ಬವು ಪಂಚದಶಮಿಯ ಮಹೋತ್ಸವವು ನಮಗೆಲ್ಲರಿಗೂ ದಯಪಾಲಿಸುತ್ತದೆ. ದಯಾಮಯ ದೇವರು ನಿಮ್ಮನ್ನು ನನ್ನನ್ನು ಅಧಿಕವಾಗಿ ಆಶೀರ್ವದಿಸಿ ಪವಿತ್ರಾತ್ಮರ ಭರಿತರಾಗುವಂತೆ ನಮ್ಮೆಲ್ಲರನ್ನು ಮಾರ್ಪಡಿಸಿ ಪ್ರಭು ಯೇಸುವಿನ ಯೋಗ್ಯ ಶಿಷ್ಯರಾಗಿ ಜೀವಿಸಲು ಬೇಕಾದ ಶಕ್ತಿ ಸಾಮರ್ಥ್ಯವನ್ನು ದಯಪಾಲಿಸಲೆಂದು ಭಕ್ತಿಯಿಂದ ಪ್ರಾರ್ಥಿಸುವ. ಆಮೇನ್.